ಮಳೆ ಸುರಿತಾ ಇದ್ರು ರೋಡಲ್ಲೇ ಹೊತ್ತಿ ಉರಿದಿದೆ ಕಾರು. ನೋಡಿ, ಚಲಿಸ್ತಾ ಇದ್ದ ಕಾರಿಗೆ ಏಕಾಏಕಿಯಾಗಿ ಬೆಂಕಿ ಹೊತ್ಕೊಂಡಿದೆ. ಮಳೆ ಸುರಿತಾ ಇದೆ, ಆದ್ರೆ ರೋಡಲ್ಲೇ ಕಾರ್ ಹೊತ್ತಿ ಉರಿದಿದೆ. Mangaluru ಇನ ಕುಲಶೇಖರ ಕಲ್ಪನೆ ಬಳಿ ಅವಘಡ ಆಗಿರೋದು. ಬೆಂಕಿ ಕಾಣಿಸ್ಕೊಂಡಾಗ ರಸ್ತೆ ಬದಿ ನಿಲ್ಲಿಸಿದ್ದ ಚಾಲಕ, ಆದ್ರೆ ಧಾರಾಕಾರ ಮಳೆ ಸುರಿತಾ ಇದ್ರು ಸ್ವಿಫ್ಟ್ ಕಾರು ಧಗಧಗಿಸಿದೆ. ಕಾರು ಹೊತ್ತಿ ಉರಿದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಚಾಲಕ ಪಾರಾಗಿದ್ದಾನೆ. ಕಾರು ಹೊತ್ತಿ ಉರಿಯೋದನ್ನ ನೋಡಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ನೋಡಿ, ಈ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ವಿಪರೀತವಾಗಿ ಮಳೆ ಬರ್ತಾ ಇದೆ, ಜೋರಾಗಿ ಮಳೆ ಬರ್ತಾ ಇದೆ. ಚಲಿಸ್ತಾ ಇದ್ದ ಕಾರಿಗೆ ಏಕಾಏಕಿ ಬೆಂಕಿ ಹೊತ್ಕೊಂಡಿದೆ. ಬೆಂಕಿ ಕಾಣಿಸ್ಕೊಂಡಾಗ ರಸ್ತೆ ಬದಿ ಚಾಲಕ ಕಾರನ್ನ ನಿಲ್ಲಿಸಿದ್ದಾನೆ. ಆದ್ರೆ ಧಾರಾಕಾರ ಮಳೆ ಬರ್ತಾ ಇದ್ರೂ ಕೂಡ ಸ್ವಿಫ್ಟ್ ಕಾರು ಹೊತ್ತಿ ಉರಿತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಈ ಒಂದು ದೃಶ್ಯವನ್ನ ನೋಡ್ತಾ ಇದ್ದ ಹಾಗೆ ಅಲ್ಲಿನ ಜನ ಕೂಡ ಗಾಬರಿಯಾಗಿದ್ದಾರೆ. ಏನಾಯ್ತು ಏನು ಒಂದು ಗೊತ್ತಾಗ್ಲಿಲ್ಲ. ಆದ್ರೆ ಸದ್ಯ ಯಾವುದೇ ರೀತಿ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ವಲ್ಪ ಮಟ್ಟಿಗೆ ಬೆಂಕಿ ಕಾಣಿಸ್ಕೊಳ್ತಾ ಇದ್ದಂತೆ ಕಾರ ಚಾಲಕ ಕಾರನ್ನ ಸೈಡ್ಗೆ ಹಾಕಿದ್ದಾನೆ, ತನ್ನ ಪ್ರಾಣವನ್ನ ಉಳಿಸ್ಕೊಂಡಿದ್ದಾನೆ. ಅಂಥದ್ರಲ್ಲೂ ಕೂಡ ಅಲ್ಲಿ ನೀರೆರಚುವಂತಹ ಕೆಲಸ ಕೂಡ ಅಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಬಟ್ ಬೆಂಕಿಯ ಕೆನ್ನಾಲಿಗೆಗೆ ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ನೀವೇನ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಕಾರು ಹೊತ್ತಿ ಉರಿತಾ ಇರುವಂತಹ ದೃಶ್ಯಗಳು. ಇದ್ದಕ್ಕಿದ್ದಂತೆ ಒಂದ್ ಕಡೆ ಧಾರಾಕಾರವಾದ ಮಳೆ, ಇನ್ನೊಂದು ಕಡೆ ಕಾರ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಅದು ಚಾಲಕನ ಗಮನಕ್ಕೆ ಬಂದಿದೆ ಬೆಂಕಿ ಕಾಣಿಸ್ಕೊಂಡಿರೋದು. ಹಾಗಾಗಿ ಆತ ಸೈಡ್ಗೆ ಹಾಕಿದ್ದಾನೆ. ತತ್ಕ್ಷಣದಲ್ಲೇ ನೋಡ್ ನೋಡ್ತಾ ಇದ್ದಂತೆ ಕಾರಿಗೆ ಬೆಂಕಿ ಸಂಪೂರ್ಣವಾಗಿ ಆವರಿಸಿರೋದು, ಸಂಪೂರ್ಣವಾಗಿ ಹೊತ್ತಿ ಉರಿತಾ ಇರುವಂತಹ ದೃಶ್ಯವನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಹಾಗೆ ಸುತ್ತಮುತ್ತ ಅಲ್ಲಿನ ಸ್ಥಳೀಯರು ಕೂಡ ಅದನ್ನ ನೋಡ್ತಾ ಇದ್ರು. ಕೆಲವರು ಅಲ್ಲೇ ಇದ್ದಂತಹ ನೀರು, ಅಂದ್ರೆ ಏನು ಮಳೆ ಧಾರಾಕಾರವಾಗಿ ಸುರಿದಿತ್ತು, ಅಲ್ಲಲ್ಲೇ ನೀರು ನಿಂತಿತ್ತು, ಆ ನೀರಿನಲ್ಲೇ ಬೆಂಕಿ ನಂದಿಸುವಂತಹ ಪ್ರಯತ್ನವನ್ನ ಕೂಡ ಕೆಲವರು ಮಾಡಿದ್ದಾರೆ. ಆದ್ರೂ ಕೂಡ ಬೆಂಕಿ ಜಾಸ್ತಿನೇ ಆಗ್ತಾ ಹೋಯ್ತು. ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಕಾರು ಸುಟ್ಟು ಕರಕಲಾಯಿತು. ಇದು Mangaluru ಇನ ಕುಲಶೇಖರ ಕಲ್ಪನೆ ಬಳಿ ಆಗಿರುವಂತಹ ಅವಘಡ. ಕಾರ್ನಲ್ಲಿ ಚಲಿಸ್ತಾ ಇದ್ದಂತಹ ಸಂದರ್ಭದಲ್ಲೇ ಆಗಿರುವಂತಹ ಅವಘಡ ಇದು. ಜೋರಾಗಿ ಮಳೆ ಸುರಿತಾ ಇರುವಂತಹ ಸಂದರ್ಭದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ.